ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ತಿಂಡಿ ಮಾಡಿದ್ರಾ? ಇವತ್ತು ನನ್ನ ಕತೆ ಏನು ಕೇಳ್ತೀರಾ? ರಾತ್ರಿ ಪೂರ ನಿದ್ದೆ ಇಲ್ಲ. ನನ್ನ ಮಗ ಇದಾನಲ್ಲ ಪಾಪಣಿ, ಅವನಂತೂ ರಾತ್ರಿ ಗಳಿಗೊಂದ್ಸಲ ಎದ್ದೇಳೋದು ಅಳೋದು, ಎದ್ದೇಳೋದು ಅಳೋದು. ನಂಗಂತೂ ಅವ್ನ ಎತ್ಕೊಂಡು ತೊಡೆ ಮೇಲೆ ಹಾಕೊಂಡು ತೂಗಿ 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 ಸಾಕಾಗೋಯ್ತು. ಬೆನ್ನೆಲ್ಲ ನೋವು ಬಂದೋಗೈತೆ. ಮೊದಲೇ ಆಪ್ರೇಷನ್ನು, ಇನ್ನು ಆ ಬೆಳಗ್ಗೂ ಕುತ್ಕೊಳ್ಳೋದು ಅಂದರೆ ಕೇಳಬೇಕಾ? ಅದ್ರಲ್ಲಿ ಬೇರೆ ಅಚ್ಚುಮ್ಮಿದು ಕಾಟ, ಅಮ್ಮ ಸುಸ್ಸು, ಅಮ್ಮ ಕಕ್ಕ, ಕರ್ಕೊಂಡು ಒಡ್ಡಾಡಿ ಆಚೆಗೂ ಒಳಗೂ ಆಚೆಗೂ ಒಡ್ಡಾಡಿ ಒಡ್ಡಾಡಿ ಸಾಕಾಗೋಯ್ತು ಫ್ರೆಂಡ್ಸ್. ಏನಂತ ಹೇಳೋದು ನನ್ನ ಪರಿಸ್ಥಿತಿನ. ಇನ್ನು ನಮ್ಮ ಮನೆಯವರು ಪಕ್ಕದಲ್ಲಿ ಮಲಗಿದ್ರು ಎಚ್ಚರಿಕೆ ಇರಲ್ಲ, ಗೊರಕೆ ಹೊಡೆದ್ಬಿಟ್ರೆ ಮುಗ್ದೋಯ್ತು ಅಲ್ಲಿಗೆ. ನಾವೇನು ಬಡ್ಕೊಂಡು ಸತ್ರೂ ಅವ್ರಿಗೆ ಎಚ್ಚರಿಕೆನೇ ಇರಲ್ಲ, ಹಂಗೆ ಬಿದ್ದಿರ್ತಾರೆ. ಬೆಳಗು ನಾನು ನಾವೆರಡು ಮಕ್ಕಳನ್ನ ನೋಡ್ಕೊಂಡಿರ್ಬೇಕು. ಇನ್ನೇನು ಮಾಡೋದು, ಹೆಣ್ಮಕ್ಳು ಪಾಡೆ ಅಷ್ಟರ. ಎಷ್ಟೋ ಹೆಣ್ಮಕ್ಳು ಅದೇ ರೀತಿ ಬದುಕ್ತಿದ್ದಾರೆ. ಅಯ್ಯೋ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ದೊಡ್ಡವಾದ್ಮೇಲೆ ಹಂಗೆ ಮಾಡ್ತಾವ? ಇನ್ನೇನು ನನ್ನ ನೂರು ನಾಲ್ಕು ವರ್ಷ ದೊಡ್ಡವರಾಗ್ಬಿಡ್ತಾರೆ, ಅವ್ರ ಪಾಡಿಗೆ ಅವರು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಅಮ್ಮಂದಿರು ಸ್ವಲ್ಪ ಸಹಿಸ್ಕೊಂಡಿರ್ಬೇಕು. ಬನ್ನಿ ಫ್ರೆಂಡ್ಸ್, ಇವತ್ತು ಚುಮ್ಮಿಗೆ ಸ್ಕೂಲ್ ಇದೆ. ಅವಳಿಗೆ ಎದೇಳ್ಸೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅವಳು ಎದೇಳ್ಸೋ ಅಷ್ಟರಲ್ಲಿ ಅವಳು ಯಾವಾಗ ಎದ್ದೇಳ್ಸೋಕೆ ಹೋದ್ರೂ ಅವಳು ಅಳ್ತಾನೆ ಎದ್ದೇಳೋದು, ಯಾವತ್ತೂ ನಗ್ನಗ್ತಾ ಎದ್ದಿರೋದಿಲ್ವೇ ಇಲ್ಲ. ಅವಳಿಗೆ ನಿದ್ದೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಯಾಕಾದರೂ ಸ್ಕೂಲ್ ಸ್ಟಾರ್ಟ್ ಆಗುತ್ತಪ್ಪ ಅಂತ ಅನ್ಕೊಂತಿರ್ತಾಳೆ. ನನಗೂ ಎದ್ದೇಳ್ಸೋಕೆ ಇಷ್ಟ ಇರಲ್ಲ, ಆದರೆ ಏನು ಮಾಡೋಕ್ಕಾಗುತ್ತೆ, ಸ್ಕೂಲಿಗೆ ಕಳಿಸ್ಲೇಬೇಕಲ್ವ. ಬನ್ನಿ, ಅವಳನ್ನ ಹೋಗಿ ಎದ್ದೇಳ್ಸೋಣ. ಚುಮ್ಮಿ, ಚುಮ್ಮಿ ಮಗಳೇ, ಎದ್ದೇಳು ಮಗಳು, ಟೈಮ್ ಆಯಿತು. ನೋಡಿಲಿ, ಆಟ ಸಾಮಾನೆಲ್ಲಾನು ರೂಮ್ ತುಂಬ ಹೆಂಗೆ ಅರ್ವಿದೆಯಾ? ಹೋಮ್ವರ್ಕ್ ಮಾಡಿದ್ಯಾ? ಅಲ್ಲೇ ತೆಗ್ದೆಸ್ತಿದೀಯಾ ಬುಕ್ಕೆಲ್ಲಾನು? ಇವಾಗ ನಾನೆಲ್ಲಾನು ಜೋಡಿಸಿಡ್ಬೇಕು. ಅಳ್ತಾ ಎದ್ದಾಳ್ಬಾರ್ದು, ಖುಷಿಯಾಗಿ ಎದ್ದೇಳ್ಬೇಕು. ಎದ್ದೇಳು ಮಗಳು ಬೇಗ, ಟೈಮ್ ಆಯಿತು. ನೀನು ತಿಂಡಿ ತಿನ್ನೋದೇ ಒಂದು ಗಂಟೆ ಆಗ್ಬಿಡುತ್ತೆ, ಎಷ್ಟೊತ್ತಾದರೂ ತಿನ್ನಲ್ಲ, ವ್ಯಾನ್ ಹೋಗ್ಬಿಡುತ್ತೆ ಆಮೇಲೆ. ಎದ್ದೇಳು ಬಂಗಾರಿ, ಎದ್ದೇಳು ಎದ್ದೇಳು. ನೋಡು ಪಾಪಣಿ ಎದ್ದು ಆಟ ಆಡ್ತಿದ್ದಾನೆ. ಎದ್ದೇಳು ಮಗಳೇ. ಹಂಗೆಲ್ಲ ಅನ್ಬಾರ್ದು ಬಂಗಾರ. ಇವತ್ತು ಸ್ಕೂಲಲ್ಲಿ ನಿನ್ನ ಫ್ರೆಂಡ್ ಬರ್ಡೇ ಅಂತೆ, ಕೇಕ್ ಎಲ್ಲ ಕೊಡ್ತಾರೆ, ಚಾಕ್ಲೇಟ್ ಎಲ್ಲ ಕೊಡ್ತಾರೆ, ಆಯ್ತಾ? ಎದ್ದು ಹೊಸ ಬಟ್ಟೆ ಇಟ್ಕೊಂಡು ಹೋಗು ನೀನು, ಆಯ್ತಾ? ಕೇಕು ಚಾಕ್ಲೇಟ್ ಎಲ್ಲ ತಿನ್ಬೋದು. ಆಮೇಲೆ ಇವತ್ತು ಆಟ ಆಡಿಸ್ತಾರಂತೆ, ಏನು ಹೇಳ್ಕೊಡಲ್ವಂತೆ, ತುಂಬ ಆಕ್ಟಿವಿಟೀಸ್ ಮಾಡಿಸ್ತಾರಂತೆ. ಬೇಗ ಬೇಗ ಎದ್ದೇಳು ಮಗಳು. ನಂಗೇನು ಬೇಡ ಹೋಗು, ನಂಗೆ ನಿದ್ದೆ ಬರ್ತೈತೆ. ಹಂಗೆಲ್ಲ ಅನ್ಬಾರ್ದು, ಹಠ ಮಾಡಬಾರ್ದು, ಎದೇಳ್ಬೇಕು. ಪಾಪಣಿ ನೋಡು, ಅವ್ನು ನನ್ನ ಎದೇಳ್ಸಕ್ಕಿಂತ ಮುಂಚೆನೆ ಅವನೇ ಎದ್ದು ನನ್ನನ್ನು ಎದೇಳಿಸ್ತಾನೆ. ಹಂಗೆ ಎದ್ದೇಳ್ಬೇಕು. ಎದ್ದು ಸ್ವಲ್ಪ ಹೊತ್ತು ಓದ್ಕೊಂಡು ಆಮೇಲೆ ಸ್ಕೂಲಿಗೆ ಹೋಗ್ಬೇಕು. ತಿಂಡಿ ತಿಂದ್ಬಿಟ್ಟು. ನಿಂಗೆ ಏನು ತಿಂಡಿ ಬೇಕು ಮಗ್ನೆ? ನಿನ್ನ ಫೇವ್ರೆಟ್ ತಿಂಡಿ ಏನು? ನನಗೆ ಇವತ್ತು ಚಪಾತಿ ಬೇಕು. ಚಪಾತಿ ಬೇಕಾ? ಸರಿ ಆಯ್ತು, ಚಪಾತಿನೇ ಮಾಡ್ಕೊಡ್ತೀನಿ. ಎದ್ದೇಳು ಎದ್ದೇಳು, ಬೇಗ ಎದ್ದೇಳು ಮಗಳು. ನಿನ್ ಜಾಣ ಮಗಳ, ಗುಡ್ ಗರ್ಲ ಬ್ಯಾಡ್ ಗರ್ಲ? ಹ್ಞೂ ಮಗ್ನೆ, ಅವನು ಬ್ಯಾಡ್ ಬಾಯ್, ನೀನೇ ಗುಡ್ ಗರ್ಲ್. ಎದ್ದೇಳು. ನಿನಗೆ ಇವತ್ತು ಚಾಕ್ಲೇಟ್ ತಗೋ ಬಂದಿದ್ದೀನಿ ಅಂಗಡಿಯಿಂದ, ಬೇಕು ಅಂದ್ರೆ ಎದ್ದೇಳ್ತೀಯ. ಚಾಕ್ಲೇಟ್ ಚಾಕ್ಲೇಟು ಚಾಕ್ಲೇಟು. ಅಮ್ಮ ಅಮ್ಮ, ನನಗೆ ತುಂಬಾ ಚಾಕ್ಲೇಟ್ ಕೊಡಮ್ಮ. ಹ್ಮ್ ಸರಿ ಆಯ್ತು, ಬಾ ಹೋಗೋಣ. ಟೈಮ್ ಆಗೋಯ್ತು, ವ್ಯಾನ್ ಬರುತ್ತೆ, ರೆಡಿ ಆಗ್ಬಾ. ಹಬ್ಬ, ಕೊನೆಗೂ ಚುಮ್ಮಿನ ಹೆದೆಳಿಸ್ಬಿಟ್ಟೆ. ಆ, ಇವಾಗ ಅವಳು ಹೇಳಿದ್ರು ಚಪಾತಿನ ಮಾಡಲಿಲ್ಲ ಅಂದರೆ ಚಂಡಿ ಚಾಮುಂಡಿನೇ ಆಗೋಗ್ಬಿಡ್ತಾಳೆ. ಬನ್ನಿ ಚಪಾತಿ ಮಾಡೋಣ. ಅವಳು ಊಟ ಅಂತ ತಿನ್ನಲ್ಲ, ತಿಂಡಿ ಅಂತ ತಿನ್ನಲ್ಲ ಫ್ರೆಂಡ್ಸ್. ಊಟ ತಿಂಡಿ ಅಂದರೆ ಇಷ್ಟನೇ ಇಲ್ಲ. ಬೇಕಾದರೆ ಹೊರಗಡೆ ಫುಡ್ ಬೇಕಾದ್ರೆ ತಿಂತಾಳೆ, ನಾನೇನು ಅವಳಿಗೆ ಏನು ಕೊಡ್ಸಲ್ಲ. ಹೊರಗಡೆ ಫುಡ್ಡು ಮತ್ತು ಕುರ್ಕುರೆ ಅವೆಲ್ಲ ಬರ್ತಾವಲ್ಲ, ಅಂಥವೇನು ತಂದು ಕೊಡೋದು ಇಲ್ಲ, ಮನೆಗೆ ತಗೊಂಡು ಬರಲ್ಲ. ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ. ಹಿಂಗೆ ಹೊರಗಡೆ ನೆಂಟರುಗಳು ಯಾರಾದರೂ ಬಂದರೆ ಮಾತ್ರ ಅವ್ರು ತರ್ತಾರಲ್ಲ, ಅವನು ತಿಂತಾಳೆ. ನಾವಾಗ ನಾವೇನು ತಂದು ಕೊಡಲ್ಲ. ಇನ್ನು ತಂದಿರೋರ್ನ ತರಬೇಡಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಪ್ರೀತಿಯಿಂದ ತಂದಿರ್ತಾರೆ, ತಿನ್ನಿಸ್ತಾರೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವತ್ತು ಚಪಾತಿ ಮಾಡೋಣ. ಅವಳಿಗೆ ತಿನ್ಸೋ ಅಷ್ಟರಲ್ಲಿ ಸಾಕು ಸಾಕು ಮಾಡಾಕ್ಬಿಡ್ತಾಳೆ. ನಿಧಾನಕ್ಕೆ ತಿನ್ನಿಸ್ಬಿಟ್ಟು ಏನೇನೋ ಹೇಳ್ಕೊಂಡು ಕತೆ ಅದು ಇದು ಹೇಳ್ಕೊಂಡು ತಿನ್ನಿಸ್ಬೇಕು ಅವಳಿಗೆ. ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕಳಿಸಿದ್ರೆ ನಂದು ಅರ್ಧ ಕೆಲಸ ಮುಗ್ದಂಗೆ. ಬನ್ನಿ. ಐ ಪಾಪನಿ, ಏನ ಮಾಡ್ತಿದೀಯಾ? ನಗಾಡ್ತಿದ್ಯಾ? ನನ್ಗೊಂಬೆ ಯಾಕೋ ತಗೊಂಡಿದ್ಯಾ? ನೋಡು, ಅದ್ರ ಮೇಲೆ ಸೂಸು ಮಾಡಿದೀಯಾ. ಕೊಡು ನನ್ ಗೊಂಬೆ ಕೊಡು, ನನಗ್ ಬೇಕು ಕೊಡು. ನೋಡಿ, ನೀ ಸೂಸು ಮಾಡಿ ಹೆಂಗ್ ಮಾಡಾಕಿದ್ಯಾ? ಅಮ್ಮಂಗೆ ಹೇಳ್ತೀನಿ ತಡಿ. ಅಮ್ಮ, ಅಮ್ಮ, ನನ್ ಗೊಂಬೆ ಕೊಡು, ಗಲೀಜ್ ಮಾಡಾಕಿದೀಯಾ? ಅಮ್ಮಂಗೆ ಹೇಳ್ತೀನಿ.
ಲೇ ಚುಮ್ಮಿ, ಯಾಕೆ ಮಗ ಅಳಿಸ್ತಿದೀಯಾ? ಕೊಡು ಅವನಿಗೆ ಗೊಂಬೆ ಕೊಡು, ಇಟ್ಕೊಂಡಿರ್ತಾನೆ ಕೊಡು. ಆಚೆ ಈಚೆ ಎಲ್ಲೂ ಹೋಗಂಗಿಲ್ಲ ನಾನು, ಗಲಾಟೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಕಿತ್ತಾಟನ. ಕೊಡೆ. ತಿಂಡಿ ತಗೊಂಡ್ ಬರೋಣ ಅನ್ನೋ ಅಷ್ಟರಲ್ಲಿ ಶುರು ಆಯ್ತು ಜಗಳ. ಇಷ್ಟುದ್ದ ಇದ್ರೆ ಎಷ್ಟು ಜಗಳ ಆಡ್ತೀರ. ಕೊಡು ಮಗುಗೆ. ಪಾಪ ಅಲ್ವಾ ಮಗಳೇ, ಬಿಡು ಹೋಗ್ಲಿ. ತೊಳ್ದಾಕ್ತೀನಿ, ನೀನು ಬರೋ ಅಷ್ಟ್ರಲ್ಲಿ, ಸ್ಕೂಲಿಂದ ಬರೋ ಅಷ್ಟರಲ್ಲಿ ತೊಳೆದ್ಬಿಟ್ಟು ಒಣಗಿಸಿಟ್ಟಿರ್ತೀನಿ, ಕೊಡು ಅವನಿಗೆ. ಅಳಿಸ್ಬಾರ್ದು, ತಮ್ಮ ಅಲ್ವಾ ಅವ್ನು, ನಿನ್ಗಿಂತ ಚಿಕ್ಕವನಲ್ವಾ, ಅಳಿಸ್ಬಾರ್ದಾಯ್ತಾ? ನಿನ್ ಗೊಂಬೆ ಯಾರಿಗ್ ಬೇಕು? ಹೋಗ್, ಮುಚ್ಚ ಕಣ್ ಗಲೀಜಾಗೋಯ್ತೆ, ಗೊಬ್ಬು ನಾಟ ಹೊಡಿತೈತೆ, ಹೋಗ. ನಗುನ ನಗುನ ಇವಾಗ ಒಡ್ಡಾಕ್ಬಿಡ್ಬೇಕು ಹಂಗೆ ಗೊಬ್ಬ ನನ್ನ ಮಗನೇ. ಹ್ಞೂ ಸಾಕು ಸಾಕು, ಜಗಳಾಡಿದ್ದು ಕಿತ್ತಾಡಿದ್ದೆಲ್ಲ. ತಿಂಡಿ ತಿನ್ನ ಬೇಗ, ವ್ಯಾನ್ ಬರುತ್ತೆ. ತಿಂಡಿ ತಿಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋಗ್ಬಾ. ನಂಗ್ ತಿಂಡಿ ಬೇಡ. ತಿಂಡಿ ಬೇಡ ಅಂತ ಅಂದ್ರೆ ಮಾಡ್ರೋ ತಿಂಡಿನ ಯಾರು ತಿನ್ನೋದು? ಬೇಗ ತಿಂದ್ಬಿಟ್ಟು ರೆಡಿ ಆಗ್ಬಿಟ್ಟು ವ್ಯಾನ್ ಹೋಗುತ್ತೆ. ಅಮ್ಮ ಪ್ಲೀಸ್ ಅಮ್ಮ ಬೇಡ, ನನ್ ಬದಲು ಪಾಪನಿಗೆ ತಿನ್ಸಮ್ಮ. ಅವನಿಗೆ ತಿನ್ನಿಸ್ತೀನಿ, ಬೇರೆ ಇದೆ ಅವನಿಗೆ. ನಿನ್ ನಿನ್ ಫಸ್ಟ್ ಖಾಲಿ ಮಾಡು. ನನಗರ್ಧ ಪಾಪನಿಗರ್ಧ ಇದ್ರಲ್ಲಿ ತಂದಿರೋದ್ರಲ್ಲಿ. ಪ್ಲೀಸ್, ನಂಗೆ ಹೊಟ್ಟೆ ಹಸಿವು ಆಗಿಲ್ಲ. ಹ್ಞೂ ಸರಿ ಸರಿ ಆಯ್ತು ತಿನ್ನು. ಹಬ್ಬ ಹಬ್ಬ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಉದ್ದ ಇದ್ದಾರೆ, ಇವಾಗಲೇ ಎಷ್ಟು ಕಿತ್ತಾಡ್ತಾರೆ. ನನಗಂತೂ ಸಾಕಾಗೋಗುತ್ತಾನೆ, ಚಿಟ್ಟು ಹಿಡ್ದೋಗುತ್ತೆ. ಏನು ಮಾಡೋದು ಈ ಮಕ್ಕಳಿಂದ? ಮನೆ ಕೆಲಸ ಎಷ್ಟಾದರೂ ನೋಡ್ ಮಾಡ್ಬೋದು, ಈ ಮಕ್ಕಳನ್ನಂತೂ ನೋಡ್ಕೊಳಕ್ಕಾಗಲ್ಲ. ನಿಮ್ಮನೇಲೂ ಇದೇ ಥರ ತೀಟೆ ಮಕ್ಕಳಿದ್ದಾರಾ ಹೇಳಿ ಫ್ರೆಂಡ್ಸ್? ಇವಾಗ ಇನ್ನೇನು ತಿಂಡಿ ತಿನ್ಸಾಯ್ತು, ವ್ಯಾನ್ ಬರುತ್ತೆ, ವ್ಯಾನ್ ಹತ್ತಿಸ್ಬೇಕು. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ, ಬಾಯ್. ನಗು ನೋಡು, ನಗುನ, ಕುಳ್ಮರಿ ನಗುನ.